ಹರಿ ಓಂ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಎಲ್ಲ ಇಲ್ಲಿ ಗುರುಭಕ್ತರಿದ್ದೀರಿ. ಸಾಮಾನ್ಯ ಮನುಷ್ಯ ನಾವೇನನ್ಕೋತೀವಿ ಅಂತ ಹೇಳಿದ್ರೆ, ಯಾರ್ಯಾರು ಸತ್ಸಂಗದಲ್ಲಿ ಇರ್ತೀವಿ, ಸದ್ವಿಚಾರಗಳ ಚಿಂತನೆ ಮಾಡ್ತಾ ಇರ್ತೀವಿ, ನಾವೆಲ್ಲ ತುಂಬಾ ಒಳ್ಳೆಯವರು, ಸದ್ಗುಣ ಸಂಪನ್ನರು ಅಂತ ಹೇಳಿ ಸಹಜವಾಗಿ ಒಳಗಡೆ ಒಂದು ಭಾವನೆ ನಮ್ಮಲ್ಲಿ ಬಂದು ಬಿಟ್ಟಿರುತ್ತೆ. ಆದ್ರೆ ಮನುಷ್ಯನ ವಿಚಾರದಲ್ಲಿ ಯೋಚನೆ ಮಾಡುವಾಗ ಋಗ್ವೇದದ ಏಳನೇ ಮಂಡಲದ ನೂರ್ನಾಲ್ಕನೇ ಸೂಕ್ತದ ಇಪ್ಪತ್ತೆರಡನೇ ಮಂತ್ರ ಹೇಳುತ್ತೆ, ಮನುಷ್ಯನೊಳಗೆ ಎಷ್ಟು ದುಷ್ಟ ಮೃಗಗಳು ಸೇರಿವೆ ಅಂತ. ಯಾಕೆ ಈ ಒಂದು ಮಂತ್ರವನ್ನು ಹೇಳಿ ನಾನು ಅಗ್ನಿಹೋತ್ರದ ಇದನ್ನ ಆರಂಭ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಅಗ್ನಿಹೋತ್ರ ಅಂತ ಹೇಳಿದ್ರೆ ಪರಿಸರ ನೈರ್ಮಲ್ಯ, ಪರಿಸರದಲ್ಲಿ ಪಂಚಭೂತಗಳನ್ನ ಸಮತ್ವಗೊಳಿಸುತ್ತೆ, ಕ್ರಿಮಿಕೀಟ ನಾಶ ಆಗತ್ತೆ, ಬ್ಯಾಡ್ ವೈರಸಸ್ ನಾಶ ಆಗತ್ತೆ, ಯಾವ ರೋಗ ಬರೋದಿಲ್ಲ. ಯಾರ ಮನೆಯಲ್ಲಿ ಅಗ್ನಿಹೋತ್ರ ಮಾಡ್ತಾರೆ ಅವರು ನೆಮ್ಮದಿಯಾಗಿ ಸುಖ ಸಂತೋಷ ಸಂತೃಪ್ತಿಯಿಂದ ಇರ್ತಾರೆ. ಇದು ಒಂದು ಭಾಗ, ಇದು ಬಹಳ ಮುಖ್ಯವಾದಂತಹ ಭಾಗವೇ. ಆದರೆ ಇವೆಲ್ಲದಕ್ಕಿಂತ ಬಹಳ ಮುಖ್ಯವಾದ್ದು ಯಾವುದು? ಮನುಷ್ಯನ ಆಂತರ್ಯದ ಅಧ್ಯಾತ್ಮ ಶಕ್ತಿ ವಿಕಾಸ ಆಗಬೇಕು. ಈ ಆಧ್ಯಾತ್ಮ ಶಕ್ತಿ ಉಪ ವಿಕಾಸ ಆಗೋದಕ್ಕೆ ಏನೇನು ತೊಂದರೆಗಳಿದೆ ಅಂತನ್ನುವಾಗ ಈ ಮಂತ್ರ ಹೇಳುತ್ತೆ, ಉಲೂಕಯಾತುಂ ಶುಶುಲೂಕಯಾತುಂ ಜಹಿತ್ವಯಾತುಂ ಜಹಿಷ್ವಯಾತುಂ ಉತ ಕೋಕಯಾತುಂ ಸುಪರ್ಣಯಾತುಂ ಉತ ಗೃಧ್ರಯಾತುಂ ದೃಷದೇವ ಪ್ರಮೃಣ ರಕ್ಷ ಇಂದ್ರ.
ದುಷ್ಟ ಮೃಗಗಳಲ್ಲಿ ಒಂದೊಂದು ದುಷ್ಟ ಮೃಗಕ್ಕೆ ಒಂದೊಂದು ಕೆಟ್ಟ ಗುಣ ಇರಬಹುದು. ಆದರೆ ನಮ್ಮೊಳಗಡೆ ಅಷ್ಟೂ ದುಷ್ಟ ಮೃಗಗಳು ಸೇರಿರತ್ವೆ. ಅದು ಕಾಲಕ್ಕೆ ತಕ್ಕನಾಗಿ ತನ್ನ ಗುಣವನ್ನ ತೋರಿಸ್ತಾ ಇರುತ್ತೆ. ಆ ದುಷ್ಟ ಮೃಗಗಳನ್ನ ಬಲಿ ಕೊಡುವಂಥದ್ದೇ ಯಜ್ಞ. ಏನೇನು ದುಷ್ಟ ಮೃಗಗಳಿದೆ ಸ್ವಲ್ಪ ಅದರ ಅರ್ಥವನ್ನ ನೋಡೋಣ. ಉಲೂಕಯಾತುಂ, ಗೂಬೆಯ ನಡೆ. ನಮ್ಮೊಳಗಡೆ ಆ ಗೂಬೆಯ ಒಂದು ಲಕ್ಷಣಗಳು, ಗುಣಧರ್ಮ ಸೇರ್ಬಿಟ್ಟಿದೆ. ಏನದು? ಮೋಹ. ಅದಕ್ಕೆ ಬೆಳಕು ಕಂಡ್ರೆ ಆಗೋದಿಲ್ಲ, ಅಜ್ಞಾನದಲ್ಲೇ ಕೊಳೆಯತ್ತೆ, ಕತ್ತಲಲ್ಲಿರತ್ತೆ. ಈ ರೀತಿ ನಾವು ಅನೇಕ ಸಲ ತಾಮಸದ ವ್ಯಕ್ತಿಗಳಂತನ್ನು, ತಾಮಸ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಅಜ್ಞಾನ ತುಂಬಿರುತ್ತೆ. ನನಗಿನ್ನೇನು ಬೇಡಪ್ಪ, ಜ್ಞಾನದ ಬೆಳಕೆ ಬೇಡ. ಈ ರೀತಿ ಆ ಥರ ಒಂದು ಗುಣ ನಮ್ಮೊಳಗಡೆ ಇರುತ್ತೆ. ಶುಶುಲೂಕಯಾತುಂ, ಇದು ತೋಳನ ನಡೆ. ತೋಳನ ನಡೆ ಯಾವುದು ಗುಣ ಏನದ್ರದ್ದು? ಕ್ರೋಧ. ಎಷ್ಟು ಬೇಗ ಕ್ರೋಧ ಬರುತ್ತ್ರಿ ನಮಗೆ. ಹಾಗೇನೆ ಶ್ವಯಾತುಂ, ನಾಯಿಯ ನಡೆ. ನಾಯಿ ಅದ್ರ ಮುಂದೊಂದು ಆಹಾರ ಇಟ್ಟರೆ ಅದು ತಾನು ತಿನ್ನೋಲ್ಲ, ಬೇರೆ ತಿನ್ನೋದಕ್ಕೂ ಬಿಡೋದಿಲ್ಲ. ಆ ರೀತಿ ಆ ಒಂದು ಲೋಭ ನಾಯಿಯ ಧರ್ಮ ಅದು. ಆದ್ರೆ ಅದೇ ನಾಯಿಗೆ ಬೇಕಾದಷ್ಟು ಸದ್ಗುಣಗಳಿರುತ್ತೆ. ಅದೊಂದು ಗುಣ ಅದರಾಗಿದೆ, ಆದ್ರೆ ಆ ಗುಣ ನಮ್ಮಲ್ಲೂ ಇದೆ. ಉತಕೋಕಯಾತುಂ, ಮತ್ತೆ ಜಕ್ಕವಕ್ಕಿ ನಡೆ. ಈ ಜಕ್ಕವಕ್ಕಿ ಅಂದ್ರೆ ಅದು ಕಾಮದ ಪ್ರತೀಕ. ಯಾವಾಗಲೂ ಕಾಮದಲ್ಲೇ ಒದ್ದಾಡತ್ತೆ. ಆಶ್ಚರ್ಯ ಆಗಬಹುದು, ಸಾಯ್ಬೇಕಾದ್ರೂ ಕೂಡ ಕಾಮದಲ್ಲೇ ಸತ್ತೋಗುತ್ತದು. ಇವತ್ತು ಆಧುನಿಕ ಪ್ರಪಂಚದಲ್ಲಿ ಇದು ನಮ್ಮನ್ನು ಕಾಡ್ತಾ ಇಲ್ವಾ? ಎಲ್ಲ ಮನುಷ್ಯರನ್ನು ಕಾಡತ್ತೆ ಇದು. ಹಾಗೇನೆ ಸುಪರ್ಣಯಾತುಂ, ಗರುಡ ಪಕ್ಷಿ ನಡೆ. ಗರುಡ ಪಕ್ಷಿ ಅದ್ರದ್ದು ಗುಣ ಇದೇನು? ಮದ. ಅದಕ್ಕೆ ಗರುಡ ಪಕ್ಷಿದು ಮದ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಅದು ಕೆಳಗಡೆ ಬಂದೇನ ಕೂತ್ಕೊಂಡ್ರು ಕೂಡ ಎತ್ತರದ ಜಾಗದಲ್ಲೇ ಕೂರುತ್ತೆ, ಅಹಂಕಾರ. ಹಾಗೇನೆ ಗೃಧ್ರಯಾತುಂ, ಹದ್ದಿನ ನಡೆ. ಅದೇನು? ಮಾತ್ಸರ್ಯ ಹದ್ದಿಗೆ. ಆ ಮಾತ್ಸರ್ಯ ನಮ್ಮಲ್ಲಿ ತುಂಬ್ಕೊಂಡು ತುಂಬಿಕೊಂಡಿಲ್ವಾ? ಇವೆಲ್ಲ ಅದು ಇದೆಯಲ್ಲ, ಇದಕ್ಕೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ದೃಷದ ಇವ ಪ್ರಭೃಣ ಇಂದ್ರ.
ಕಲ್ಲಿನಂತಹ ಕಠೋರವಾದಂತಹ ಸಾಧನದಿಂದ ಈ ಇಷ್ಟೂ ಅವಗುಣಗಳನ್ನ ಏನ್ ಮಾಡ್ಬೇಕು? ಕುಟ್ಟಿ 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 ದೂರ ಮಾಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಹೀಗೆ ಈ ಎಲ್ಲ ಅವಗುಣಗಳು ನಮ್ಮಲ್ಲಿ ತುಂಬಿರುತ್ತೆ. ಅದಕ್ಕೋಸ್ಕರ ಈ ಯಜ್ಞಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮನದೊಳಗಿನ ಮೃಗೀಯ ಪ್ರವೃತ್ತಿ ನಾಶ ಆಗಬೇಕು, ಇದು ಧ್ಯೇಯ. ಈ ಅಂಶ ಈಡೇರಿಕಾಗಿ ಏನ್ ಮಾಡ್ಬೇಕು? ವೇದಾಧ್ಯಯನ ಒಂದು ನಿಮಿತ್ತ. ವೇದವನ್ನ ಅರ್ಥ ಮಾಡಿಕೊಂಡ್ರೆ, ಅಧ್ಯಯನ ಮಾಡಿದ್ರೆ ಇವೆಲ್ಲ ಒಂದಷ್ಟು ಅವಗುಣಗಳನ್ನ ಅದರಿಂದ ದೂರ ಆಗಬಹುದು. ಇಂಥ ಒಂದು ಅಂತರ್ಜ್ಞದ ಆಚರಣೆಯಿಂದ ಮಾನವನಿಗೆ ಪರಿಪೂರ್ಣ ಮಾನಸಿಕ ಆರೋಗ್ಯ ಸಿಗತ್ತೆ. ಒಂದ್ ಕಡೆ ಹೇಳ್ತಾರೆ, ಮನಸ್ಸಿನ ಬಲಿಪೀಠದಲ್ಲಿ ಮೃಗೀಯ ಶಕ್ತಿಗಳನ್ನ ಬಲಿ ಕೊಡಬೇಕು ಅಂತ. ಇದು ಯಜ್ಞ ಅಂತ ಹೇಳಿದ್ರೆ, ಯಜ್ಞದಲ್ಲಿ ಯಾವುದೋ ಮೃಗಗಳನ್ನ, ಯಾವುದೋ ಒಂದು ಪ್ರಾಣಿಗಳನ್ನ ಬಲಿ ಕೊಡುವಂಥದ್ದಲ್ಲ. ನಮ್ಮೊಳಗಡೆ ಅಂತರ್ಯದಲ್ಲಿ ಈ ಅವಗುಣಗಳಿದೆಯಲ್ಲ, ಇವುಗಳನ್ನ ಬಲಿ ಕೊಡಿ ಅಂತ ಹೇಳಿ ಹೇಳ್ತಾರೆ. ಹೀಗೆ ಮನುಷ್ಯನ ಒಳಗಡೆ ಪ್ರತಿನಿತ್ಯ ದೈನಂದಿನ ನಮ್ಮ ಬದುಕಿನಲ್ಲಿ ಎಷ್ಟೆಷ್ಟೆಲ್ಲ ನಾವು ಪ್ರಪಂಚದ ವ್ಯವಹಾರದಲ್ಲಿ, ಮಾತು ಕಥೆಗಳಲ್ಲಿ ಕೆಟ್ಟ ಗುಣಗಳನ್ನ ಒಳಗಡೆ ತುಂಬಿಕೊಳ್ತೀವಿ, ಅಷ್ಟೂ ಕೂಡ ಪ್ರತಿನಿತ್ಯ ಬೆಳಗ್ಗೆ ಅಗ್ನಿಹೋತ್ರ ಮಾಡುವಾಗ ಆ ಯಜ್ಞದಲ್ಲಿ ಎಲ್ಲವುದು ಭಸ್ಮವಾಗಿ ಬಿಡಬೇಕು. ಇದು ಯಜ್ಞ. ಯಜ್ಞಕ್ಕೆ ಇನ್ನೊಂದು ಶಬ್ದ ಇದೆ. ಅಗ್ನಿಹೋತ್ರಕ್ಕೆ ಯಜ್ಞ ಅಂತ ಹೇಳ್ತಾರೆ. ಯಜ್ಞಕ್ಕೆ ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ, ಅತ್ಯಂತ ಶ್ರೇಷ್ಠವಾಗಿ ಮಾಡುವಂತ ಎಲ್ಲಾ ಕೆಲಸಗಳು ಕೂಡ ಯಜ್ಞವೇ. ನಾನಿವಾಗ ಕುಂಡದಲ್ಲಿ ಅಗ್ನಿಯನ್ನ ಇಟ್ಟು ಅದಕ್ಕೆ ಹವಿಸ್ಸು ಹಾಕಿ ತುಪ್ಪವನ್ನು ಹಾಕಿ ಯಜ್ಞವನ್ನು ಮಾಡಿದ್ದೀನಿ, ಇದು ಸಾಂಕೇತಿಕ. ಆದರೆ ನಿಜವಾಗಿ ಯಜ್ಞ ಅಂದ್ರೆ ಏನು? ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ, ಅತ್ಯಂತ ಶ್ರೇಷ್ಠವಾಗಿ ನೀವು ಯಾವ ಕೆಲಸವನ್ನು ಮಾಡಿದ್ರು ಕೂಡ ಅದು ಯಜ್ಞವೇ. ಇಲ್ಲಿ ಹತ್ತಾರು ಜನ ತಾಯಂದ್ರಿದ್ರಿ ಅಂತ ಭಾವಿಸ್ತೀನಿ ನಾನು. ನಾವೆಲ್ಲರೂ ಅಡುಗೆಯನ್ನ ಮಾಡ್ತೀರಿ. ಅಡುಗೆಯನ್ನು ಮಾಡಬೇಕಾದ್ರೆ ಇವತ್ತಿನ ಕಾಲದಲ್ಲಂತೂ ಕೈನಲ್ಲಿ ಮೊಬೈಲ್ ಅಥವಾ ಕಿವಿಗೆ ಟಿವಿಯಿಂದ ಬರ್ತಿರೋದು ಏನೋ ಶಬ್ದಗಳು ಬೀಳ್ತಾ ಇರುತ್ತೆ, ಅದನ್ನು ಕೇಳ್ಕೊಂಡು ಅಡುಗೆ ಮಾಡ್ತೇವೆ ನಾವು.
ಆ ಟಿವಿನಲ್ಲಿ ಎಲ್ಲೋ ನಡೆದಂತ ಅತ್ಯಾಚಾರ, ಅನಾಚಾರ, ಕೊಲೆಗಳು ಇವೆಲ್ಲ ಸುದ್ದಿ ಬಿತ್ತರ ಆಗ್ತಿರುತ್ತೆ, ಅದೆಲ್ಲ ದೃಶ್ಯ ಕಾಣಿಸ್ತಾ ಇರುತ್ತೆ. ಆ ದೃಶ್ಯವನ್ನ ನೋಡ್ತಾ ಅಥವಾ ಕೇಳ್ತಾ ನಾವು ಅಡುಗೆಯನ್ನು ಮಾಡಿದಾಗ ಅಡುಗೆ ಏನಾಗುತ್ತೆ? ಅಡುಗೆಯಲ್ಲಿ ಅದೇ ಗುಣಗಳು ಸೇರ್ಕೊಳ್ಳುತ್ತೆ. ಆಹಾರ ಅಂತ ಹೇಳಿದ್ರೆ ಕೇವಲ ಅನ್ನವನ್ನು ಊಟ ಮಾಡಿದ್ವು, ತಿಂಡಿಯನ್ನ ತಿಂದ್ವು ಅಷ್ಟೇ ಆಹಾರ ಅಲ್ಲ. ನಾವು ಏನನ್ನ ಕೇಳ್ತೇವೆ, ಏನನ್ನ ನೋಡ್ತೇವೆ, ಏನು ಮಾತಾಡ್ತೇವೆ, ಅಷ್ಟು ಆಹಾರವಾಗಿ ಬಿಡುತ್ತೆ. ಅದಕ್ಕೋಸ್ಕರ ನಾ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಯಜ್ಞ ಸುಮ್ಮನೆ ನಾವು ಹವನ ಹವನ ಕುಂಡದಲ್ಲಿ ನಾವು ಅಗ್ನಿಯನ್ನು ಹಾಕಿ ತುಪ್ಪವನ್ನು ಹಾಕಿ ಮಂತ್ರವನ್ನು ಹೇಳಿ ಯಜ್ಞ ಮಾಡಿದ್ರೆ ಅದು ಒಂದು ಭಾಗ ಅಷ್ಟೇ. ಆದ್ರೆ ನಮ್ಮದು ದೈನಂದಿನ ಜೀವನ ಯಜ್ಞ ಆಗ್ಬೇಕು. ಜೀವನ ಯಜ್ಞ ಆಗ್ಬೇಕು ಅಂದ್ರೆ ಏನು? ನಮ್ಮ ಕೆಲಸಗಳೆಲ್ಲ ಕೂಡ ಯಜ್ಞಮಯ ಆಗ್ಬೇಕು ಅಂತ ಹೇಳಿದ್ರೆ ಸಚ್ಚಿಂತನೆ ಮಾಡ್ತೀವಿ. ನಾವು ಅಡುಗೆಯನ್ನು ಮಾಡ್ತಾ ಶಿವಾರ್ಪಣಮಸ್ತು, ಬ್ರಹ್ಮಾರ್ಪಣಮಸ್ತು, ಒಂದು ಒಳ್ಳೆಯ ಮಾತನ್ನ ಕೇಳಿಕೊಂಡು, ಒಳ್ಳೆಯ ಶ್ಲೋಕವನ್ನು ಕೇಳಿಕೊಂಡು, ಒಳ್ಳೆಯ ವೇದ ಮಂತ್ರಗಳನ್ನು ಕೇಳಿಕೊಂಡು, ಒಳ್ಳೆಯ ಹಾಡನ್ನು ಕೇಳಿಕೊಂಡು ನೀವು ಯಜ್ಞವನ್ನು, ಈ ಅನ್ನವನ್ನು ಮಾಡಿ, ಆಹಾರವನ್ನು ಮಾಡಿ, ಅದು ಭೋಜನ ಯಜ್ಞ ಆಗತ್ತೆ. ಅದು ತಯಾರಾಗುವಂಥ ಆಹಾರ ಅದು ಪ್ರಸಾದ ಆಗತ್ತೆ. ಆ ಪ್ರಸಾದವನ್ನ ನೀವು ತಿಂದಾಗ ಮಕ್ಕಳಲ್ಲಿ ಎಂತ ಸದ್ಗುಣಗಳು ಬೆಳೆಯುತ್ತೆ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡ್ಬೇಕು. ಇದು ಬಹಳ ಸೈಂಟಿಫಿಕ್ ಆಗಿ ಇರುವಂತ ವಿಚಾರ. ಅದರಿಂದ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಊಟ ಮಾಡ್ಬೇಕಾದ್ರೆ ಏನೋ ಗಡಿಬಿಡಿಯಲ್ಲಿ ಎಲ್ಲೋ ಕಾಲಿಗೆ ಶೂ ಹಾಕೊಂಡು ಮಕ್ಕಳು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಗಿಡಿಬೇಡಿ, ಅದು ಯಜ್ಞ ಆಗೋದಿಲ್ಲ, ಅದು ಊಟ ಅವರಿಗೆ ಸುಮ್ಮನೆ ಜೀರ್ಣನೂ ಆಗೋದಿಲ್ಲ. ಆದ್ರೆ ಅದರ ಪ್ರಭಾವ, ನೀವು ಊಟದ ಪ್ರಭಾವ ನಿಮ್ಮ ಮಗುವಿನ ಮೇಲೆ ಆಗ್ಬೇಕಾದ್ರೆ ನೀವು ದೇವ್ರ ಪೂಜೆ ಮಾಡ್ಬೇಕಂದ್ರೆ ಹೇಗೆ ಕೂತ್ಕೊಡ್ತೀರಿ ಅಲ್ವಾ, ಅಷ್ಟೇ ಪರಿಶುದ್ಧವಾಗಿ ಕೂತ್ಕೊಂಡು ಆ ಮಗುವಿಗೆ ನೀವು ದೇವ್ರಿಗೆ ಊಟ ಮಾಡಿಸ್ತಾ ಇದ್ದೀರಿ, ದೇವರಿಗೆ ನೈವೇದ್ಯವನ್ನು ಹಾಕ್ತಾ ಇದ್ದೀರಿ ಅಂತೇಳಿ ಊಟ ಮಾಡಿಸಿ, ಅದು ನೈವೇದ್ಯ ಆಗತ್ತೆ. ಆ ಜಠರಾಗ್ನಿಗೆ ನಾವು ಹಾಕುವಂತ ಹವಿಸ್ಸು ಅದಾಗತ್ತೆ, ಅದು ಒಂದು ಭೋಜನ ಯಜ್ಞ ಆಗತ್ತೆ. ನಾವೆಲ್ಲರೂ ಕೂಡ ಊಟವನ್ನು ಮಾಡ್ಬೇಕಾದ್ರೆ ಹಾಗೇನೇ ಮಾಡ್ಬೇಕು. ಆಗ ನಿಮ್ಗೆ ಅಜೀರ್ಣದ್ದಾಗಲಿ ಬೇರೆ ವಿಕೃತಿಗಳಿಗೆ ಏನೂ ಬರೋದಿಲ್ಲ. ಅದರಿಂದ ನಾವು ಯಜ್ಞ ಅಂತ ಹೇಳಿದ್ರೆ ಸಾಂಕೇತಿಕ ಮಾಡುವಂತ ಯಜ್ಞ ಇದು. ಇದರಿಂದ ಪರಿಸರದಲ್ಲಿ ಈ ಒಂದು ಪಂಚಭೂತಗಳನ್ನ ಸಮತ್ವ ಕಾಪಾಡುತ್ತೆ, ವೈರಸ್ ಅನ್ನ ದೂರ ಮಾಡುತ್ತೆ, ಎಲ್ಲ ಸರಿ. ಆದ್ರೆ ನಮ್ಮೊಳಗಡೆಯ ಈ ಪಶುತ್ವ ಹೋಗ್ಬೇಕು, ಅದನ್ನ ಬಲಿಯಿಂದ ಕೊಡಬೇಕು. ಅದಕ್ಕೋಸ್ಕರ ನಾವು ನಮ್ಮ ಚಿಂತನೆಯಲ್ಲಿ ಒಂದು ಒಂದಷ್ಟು ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ನಮ್ಮ ತಾಯಿ ಅಡುಗೆ ಮಾಡ್ತಾ ಇದ್ರು. ಹೇಗೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಒಲೆ ಒಂದ್ ಕಡೆ ಇದ್ರೆ ಪಕ್ಕದಲ್ಲಿ ದೇವ್ರ ಮನೆ ಒಂದು ದೇವ್ರ ಗೂಡು ಇತ್ತು. ಇರೋ ದೇವ್ರ ಗೂಡಿನಲ್ಲಿ ದೇವರಿಗೆ ಒಂದು ದೇ ದೀಪವನ್ನು ಹಚ್ಚಿ ಇಲ್ಲಿ ಬಂದು ಒಲೆ ಮೇಲೆ ಅನ್ನಕ್ಕೆ ಇಡ್ತಾ ಇದ್ರು. ಬಾಯಿನಲ್ಲಿ ಯಾವುದೋ ಶ್ಲೋಕವನ್ನು ಹೇಳ್ತಾ ಇದ್ರು, ಯಾವುದೋ ಭಜನೆಯನ್ನು ಮಾಡ್ತಾ ಇದ್ರು. ಭಜನೆ ಮಾಡ್ತಾ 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 ಅಲ್ಲಿ ಅನ್ನ ಆಗ್ತಾ ಇತ್ತು. ಅನ್ನ ಆದ್ಮೇಲೆ ಆ ಅನ್ನವನ್ನ ತೆಗೆದು ದೇವರ ಮುಂದೆ ಇಡ್ತಾ ಇದ್ರು. ಶಿವಾರ್ಪಣ ವಸ್ತು, ಬ್ರಹ್ಮಾರ್ಪಣ ವಸ್ತು ಆಗೋಯ್ತು, ನಮ್ಮ ತಾಯಿಯ ಪೂಜೆ ಆಗೋಯ್ತು. ಆದ್ರೆ ಮಾಡ್ತಿದ್ದಂತ ಆಹಾರ ಪ್ರಸಾದವಾಗಿರ್ತಾ ಇತ್ತು. ಅದ ತಿಂದು ಬೆಳೆದಂತ ಶರೀರದಲ್ಲಿ ಒಂದಷ್ಟು ಸಂಸ್ಕಾರಗಳು ಸಹಜವಾಗಿ ಮೂಡಿರುತ್ತೆ. ಅದರಿಂದ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸತ್ಸಂಗದಲ್ಲಿ ಕೇವಲ ಒಂದು ಗಂಟೆ ಸಮಯದಲ್ಲಿ ಇನ್ನೊಂದು ಐದು ನಿಮಿಷ ಅಷ್ಟೇ ಇದೆ, ನಾನು ಹೆಚ್ಚು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಯಜ್ಞ ಅಂತ ಹೇಳಿದ್ರೆ ಕೇವಲ ಸಾಂಕೇತಿಕ ಮಾಡುವಂಥದ್ದು ಅಷ್ಟೇ ತಿಳ್ಕೊಬೇಡಿ. ನಮ್ಮ ಜೀವನವೇ ಒಂದು ಯಜ್ಞ. ಧರ್ಮ ಅಂದ್ರೇನು? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಇದು ನಮ್ಮ ಜೀವನ ಆಗ್ಬೇಕು. ನಾ ಬೆಳಗಾಗೆದ್ದು ಏಳಬೇಕಾದ್ರೇನೆ ಒಂದು ಸ್ವಾಧ್ಯಾಯ ಮಾಡ್ಬೇಕು. ಏನದು? ನಾನು ಇವತ್ತು ಹೇಳ್ತಾ ಇದ್ದೀನಿ, ಈಗ ಹೇಳ್ತಾ ಇದ್ದೀನಿ, ಭಗವಂತ ಇಷ್ಟು ಒಂದು ರಾತ್ರಿನ ಸುಖವಾಗಿ ನಿದ್ದೆಯಿಂದ ಕಳಿಸಿದ ಕಳೆದಿದ್ದಾನೆ. ಈಗ ಇವತ್ತಿನ ದಿವಸ ಆರಂಭ ಆಗ್ಬೇಕಾದ್ರೆ ಹೇಗೆ ನನ್ನ ಜೀವನ ಇರಬೇಕು? ಪಾಪಾಯ ಪರಪೀಡನಂ. ಯಾರ ಕಣ್ಣಲ್ಲೂ ನೀರು ಹಾಕ್ಸೋದಿಲ್ಲ, ಹಾಕ್ಸಿದ್ರೆ ಅದು ಪಾಪ ಆಗತ್ತೆ ಅಂತ ಯೋಚನೆ ಮಾಡಿಕೊಂಡು ಪರೋಪಕಾರಾಯ ಪುಣ್ಯಾಯ, ಪರೋಪಕಾರ ಮಾಡೋದ್ರಿಂದ ಪುಣ್ಯ ಲಭಿಸುತ್ತೆ. ಅದರಿಂದ ಕೇವಲ ಯಾವುದೋ ಒಳ್ಳೆಯ ಕೆಲಸ ಮಾಡಿ ಪೇಪರ್ನ ಹಾಕ್ಸ್ಕೊಂಡು ನಾವು ಹೆಸರು ಬೇಕಾಗಿಲ್ಲ, ಆಪತ್ತಲ್ಲಿದ್ದವರಿಗೆ ನಾವು ಸಹಾಯವನ್ನು ಮಾಡ್ತೀವ, ಅದು ಪರೋಪಕಾರ. ಈ ರೀತಿ ನಮ್ಮ ಜೀವನದಲ್ಲಿ ಧರ್ಮ ಅಂದ್ರೆ ಅದು ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ. ನಮ್ಮ ಭಾರತೀಯ ಸ್ವಾಮೀಜಿಗಳು ಆಗಿಂದಾಗೆ ಹೇಳ್ತಾ ಇರ್ತಾರೆ. ಅದನ್ನ ನಮ್ಮ ಜೀವನದಲ್ಲಿ ಈ ರೀತಿ ಒಳ್ಳೆ ಕೆಲಸಗಳನ್ನು ಮಾಡಿಕೊಂಡು ಬೇರೆಯವ್ರ ಕಣ್ಣಲ್ಲಿ ನೀರು ಹಾಕ್ಸೋದಿಲ್ವಾ, ಆಗ ನಮ್ಮ ಜೀವನ ಸಾರ್ಥಕವಾಗುತ್ತೆ, ನಮ್ಮ ಜೀವನ ಯಜ್ಞಮಯ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಜೀವನ ಮಾಡ್ತೀವಿ, ಮತ್ತೆ ರಾತ್ರಿ ಮಲಗುವಾಗ ಒಮ್ಮೆ ಒಂದ್ಸಲ ರೇಖಾ ಮಾಡ್ಕೋಬೇಕು, ಸ್ವಾಧ್ಯಾಯ ಮಾಡ್ಬೇಕು. ಬೆಳಗ್ಗೆಯಿಂದ ನಾನು ಜೀವನವನ್ನು ಮಾಡಿದ್ನಲ್ಲ, ಎಷ್ಟು ಜನಕ್ಕೆ ಸಂತೋಷ ಕೊಟ್ಟೆ, ಎಷ್ಟು ಜನಕ್ಕೆ ದುಃಖ ಕೊಟ್ಟೆ ಅಂತ ಯೋಚನೆ ಮಾಡುವಾಗ ನೀವೇನಾದ್ರು ಬೆಳಗ್ಗಿಂದ ಸಂಜೆವರೆಗೂ ಒಂದು ಒಳ್ಳೆಷ್ಟು ಒಂದು ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ, ಮಾನವೀಯ ಮೌಲ್ಯಗಳನ್ನು ಉಳಿಸುವಂತ ಕೆಲಸವನ್ನು ಮಾಡಿದ್ರೆ, ಪರೋಪಕಾರವನ್ನು ಮಾಡಿದ್ರೆ, ಯಾರ ಸಹಾಯವನ್ನು ಮಾಡಿದ್ರೆ ನಿಮಗೆ ಸುಖವಾದ ನಿದ್ರೆ ಬರುತ್ತೆ. ನನ್ನ ಜೀವನ ಇವತ್ತು ಸಾರ್ಥಕವಾಯಿತು ಅಂತ ಹೇಳಿ ನಿದ್ರೆ ಬರುತ್ತೆ. ಅದೇನೆ ಬೇರೆ ಯಾರನ್ನೋ ಬೈದಿದ್ರೆ, ಯಾರನ್ನೋ ವಿನಾಕಾರಣ ಅವ್ರು ನೋವುಂಟು ಮಾಡಿದ್ರೆ ಅದು ನಮಗೆ ನಿದ್ರೆಯನ್ನು ಕೆಡಿಸುತ್ತೆ, ನಮ್ಮ ಮನಸ್ಸನ್ನ ಕೆಡಿಸುತ್ತೆ. ಅದರಿಂದ ಯಜ್ಞ ಅಂತ ಹೇಳಿದ್ರೆ ಕೇವಲ ಹೋಮ ಮಾಡಿದ್ವು ಅಷ್ಟೇ ಅಲ್ಲ, ನಮ್ಮ ಜೀವನವೇ ಒಂದು ಯಜ್ಞ ಆಗ್ಬೇಕು.
ನಾನು ಈ ಬಗ್ಗೆ ಇನ್ನೊಂದು ಸತ್ಸಂಗಗಳಲ್ಲಿ ಬೇಕಾದ್ರೆ ಇದನ್ನ ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಇತ್ಯಾದಿನ ಡೀಟೇಲ್ ಆಗಿ ನಾನು ಮಾತಾಡ್ತೀನಿ. ಆದ್ರೆ ಇವತ್ತೊಂದು ಶಾಂತಿ ಮಂತ್ರದ ಜೊತೆಗೆ ನಾನು ಮುಕ್ತಾಯ ಮಾಡ್ತೇನೆ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಒಳ್ಳೆಯದಾಗಲಿ.